Hi, ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಇವತ್ತಿನ ಹೊಸ ವ್ಲಾಗ್ಗೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. Welcome to my YouTube channel. ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರ ಅಂತ ಅಂದ್ಕೊಂಡಿದ್ದೀನಿ. ನಿನ್ನೆ ನಾವು ಮತ್ತು ನಮ್ಮ ಸ್ನೇಹಿತರ ಕುಟುಂಬ ಎಲ್ಲರೂ ಸೇರಿ ಕರಾವಳಿ ಉತ್ಸವಕ್ಕೆ ಹೋಗಿದ್ವಿ. ಸಖತ್ ಮಜಾ ಮಾಡಿದ್ವಿ ಮಾತ್ರ. ಸಿಕ್ಕಾಪಟ್ಟೆ ಜನ ಸೇರಿದರು. ನನಗೆ ವ್ಲಾಗ್ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಆಯಿತು. ಏನಕ್ಕಂತಂದರೆ ಬ್ಯಾಕ್ಗ್ರೌಂಡಲ್ಲಿ ಮ್ಯೂಸಿಕ್ಕು ಅದು ಇದು ಅಂತೆಲ್ಲ ಪ್ಲೇ ಆಗ್ತಾಯಿದ್ವು. ಸೊ ಹಾಗಾಗಿ ವಿಡಿಯೋದಲ್ಲಿ ಎಲ್ಲ ವೀಡಿಯೋಸ್ಗಳನ್ನು ಕೂಡ ಮ್ಯೂಟ್ ಮಾಡೋ ಪ್ರಸಂಗ ಬಂತು. ಏನು ಮಾಡೋಕ್ಕಾಗಲ್ಲ, ವಾಯ್ಸ್ ಓವರ್ ಕೊಟ್ಟು ನಿಮಗೆ ಆ ಝಲಕ್ಕನ್ನು ತೋರಿಸ್ಬೇಕು ಅಂತ ಹೇಳಿಬಿಟ್ಟು ನಾನು ಕೆಲವೊಂದಿಷ್ಟೆಲ್ಲ ವಿಡಿಯೋ ಕ್ಲಿಪ್ಗಳನ್ನು ಮಾಡಿಟ್ಕೊಂಡಿದ್ದೆ. ನನ್ನ ಆ್ಯಕ್ಷನ್ ಕ್ಯಾಮ್ರಾ ತೊಗೊಂಡು ಹೋಗಿರಲಿಲ್ಲ, ತುಂಬ ಜನಗಳಿರ್ತಾರೆ ಅಂತ ಹೇಳಿಬಿಟ್ಟು ಸ್ವಲ್ಪ ಬಲ್ಕಿ ಆಗಿಬಿಡುತ್ತೆ, ಅದಕ್ಕೋಸ್ಕರ ಮೊಬೈಲ್ನಲ್ಲೇ ಶೂಟ್ ಮಾಡ್ಕೊಂಡಿದ್ದೆ. ನಮ್ಮ ಸ್ನೇಹಿತರ ಅಕ್ಕನ ಮಗ ಇಲ್ಲೇ ಇದ್ದಾರೆ, ಅವ್ರನ್ನ ಕೇಳೋಣ ಹೇಗನ್ನಿಸ್ತು Karavali Utsava.
ಹ್ಮ್ ಆ Karavali Utsava ತುಂಬಾ ಚೆನ್ನಾಗಿತ್ತು. Ferris wheel, big wheel, Ferris wheel, ಅದು ಏನ್ ಹೇಳ್ತಾರೆ ಜೋಕಾಲಿ, ಅದು ತುಂಬಾ ಚೆನ್ನಾಗಿತ್ತು.
ಹಾಂ, ಸಖತ್ತಾಗಿತ್ತು.
ಜೋಕಾಲಿ ಅಂತೂ ಸೂಪರ್ ಆಗಿತ್ತು. ಕೊಲಂಬಸ್ ಅಂತ ಹೇಳ್ತಾರೆ ಇಂಗ್ಲಿಷಲ್ಲಿ.
ಹೌದು, ಒಳ್ಳೆ ಮಜಾ ಮಾಡಿದ್ವಿ ಮಾತ್ರ. ಎಷ್ಟು ಸ್ಪೀಡ್ ಹೋಗಿದ್ವಿ ಅಂತಂದರೆ ಸಿಕ್ಕಾಪಟ್ಟೆ ಭಯ ಆಯಿತು ಕೂಡ. ಸಖತ್ ಮಜಾ ಮಾಡಿದ್ವಿ, ಸಖತ್ ಎಂಜಾಯ್ ಮಾಡಿದ್ವಿ. ಹಾಗೆ ಎಲ್ಲ ಫಂಕ್ಷನ್ನೆಲ್ಲ ಮುಗಿಸ್ಕೊಂಡು ಹಾಗೆ ಲೈಟಾಗಿ ಸ್ವಲ್ಪ ಬ್ಯಾಟಿಂಗ್ ಮಾಡಿಕೊಂಡು ಬಂದ್ವಿ. ತುಂಬ ಸಖತ್ತಾಗಿ ಮಜಾ ಮಾಡಿದ್ವಿ. ತುಂಬ ವರ್ಷಗಳ ನಂತರ ಈ ಥರ ಎಂಜಾಯ್ ಮಾಡಿದ್ದು ಅಂತಲೇ ಹೇಳ್ಬೋದು. ಸ್ನೇಹಿತರೆ, ನಾನು Karavali Utsava ಇನ್ನೂವರೆಗೂ ನೋಡಿರಲಿಲ್ಲ. ಸೊ ನಮ್ಮ ಸ್ನೇಹಿತರ ದೆಸೆಯಿಂದ ಇವತ್ತು ನೋಡ್ದಂಗಾಯಿತು. ನೀವೆಲ್ಲ ನೋಡಿ ಕಣ್ ತುಂಬ್ಕೊಳ್ಳಿ. ಇವಾಗ ವಿಡಿಯೋ ಕ್ಲಿಪ್ಗಳನ್ನು ಹಾಕ್ತೀನಿ, ದಯವಿಟ್ಟು ಯಾರು ಕೂಡ ಬೇಜಾರು ಮಾಡ್ಕೋಬೇಡಿ. ವಾಯ್ಸ್ ಓವರ್ ಕೊಟ್ಟಿದ್ದೀನಿ. ಸಿಕ್ಕಾಪಟ್ಟೆ ಬ್ಯಾಕ್ಗ್ರೌಂಡಲ್ಲಿ ಸಿಕ್ಕಾಪಟ್ಟೆ ಮ್ಯೂಸಿಕ್ಗಳು ಪ್ಲೇ ಆಗ್ತಾಯಿದ್ವು. ಸೊ ಹಾಗಾಗಿ ನಾನೇನೇನು ಮಾತಾಡಿದ್ದೀನಿ ಯಾವುದು ಕೇಳಿಸಲ್ಲ, ಎಲ್ಲ ಮ್ಯೂಟ್ ಮಾಡಿಬಿಟ್ಟಿದ್ದೀನಿ. ಓಕೆನಾ? ವಿಡಿಯೋ ನೋಡ್ಕೊಬನ್ನಿ. ಹಾಗೆ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಸ್ನೇಹಿತರೆ. ನಾವು ಸಿಗ್ತೀವಿ ಮುಂದಿನ ವ್ಲಾಗ್ನಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ನಗ್ತಾ ನಗಸ್ತಾ ಇರಿ ಮತ್ತು ಆರೋಗ್ಯದಿಂದ ಸಿಗೋಣ ಮುಂದಿನ ವ್ಲಾಗ್ನಲ್ಲಿ. Take care, ಬಾಯ್. ನನ್ನ ಎಲ್ಲ ಯೂಟ್ಯೂಬ್ ಫ್ಯಾಮಿಲಿ ಮೆಂಬರ್ಸ್ಗೆ ಕರಾವಳಿ ಉತ್ಸವಕ್ಕೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. Welcome to Karavali Utsava Karwar. ಸ್ನೇಹಿತರೆ, ನಾವು ಜಸ್ಟ್ ಮಾಜಾಳಿಯಿಂದ ಕಾರವಾರಕ್ಕೆ ಬಂದು ಗಾಡಿನ ಪಾರ್ಕ್ ಮಾಡಿ Karavali Utsava ಹೇಗೆ ನಡೀತಾ ಇದೆ ಅಂತ ನೋಡೋಣ ಅಂತ ಹೊರಟಿದ್ದೀವಿ. ನೀವು ನೋಡ್ತಾ ಇರ್ಬೋದು, ಸಿಕ್ಕಾಪಟ್ಟೆ ಕ್ರೌಡ್ ಇದೆ ಸ್ನೇಹಿತರೆ, ಸಿಕ್ಕಾಪಟ್ಟೆ ಜನಗಳು ಬಂದಿದ್ದಾರೆ.
ತುಂಬ ಊರ ಕಡೆಯಿಂದೆಲ್ಲ ಬಂದಿದ್ದಾರೆ. ಹಲವಾರು ಊರುಗಳಿಂದ ಕರಾವಳಿ ಉತ್ಸವವನ್ನು ನೋಡೋದಕ್ಕೆ ಅಂತ ಹೇಳಿಬಿಟ್ಟು ಬಂದಿದ್ದಾರೆ. ನೀವು ನೋಡ್ತಾ ಇರ್ಬೋದು, ಸ್ಟೇಜ್ ಮೇಲೆ ಕಾರ್ಯಕ್ರಮಗಳೆಲ್ಲ ನಡೀತಾ ಇದೆ. ಗಣ್ಯ ವ್ಯಕ್ತಿಗಳು ಎಲ್ಲರೂ ಕೂಡ ಬಂದಿದ್ದಾರೆ. DK Shivakumar ಆಗಿರ್ಬೋದು, ಮತ್ತು ನಮ್ಮ ಎಲ್ಲರೂ ಬಂದಿದ್ದಾರೆ. ತುಂಬ ಹತ್ತಿರದಿಂದ ನೋಡಿದ್ದೀವಿ ನಾವು DK Shivakumar ಅವ್ರನ್ನ ಆಗಿರ್ಬೋದು, ಇನ್ನು ಹಲವಾರು ಗಣ್ಯ ವ್ಯಕ್ತಿಗಳು ಬಂದಿದ್ದರು. ಸೊ ಸಖತ್ ಖುಷಿ ಆಯಿತು. ಇಲ್ಲಿ ನೋಡಿ, ಪಾನನ್ನು ಎಷ್ಟು ಚೆನ್ನಾಗಿ ಜೋಡಿಸಿಟ್ಟಿದ್ದಾರೆ. ಹಾಗೆ ಅದೊಂದು ಝಲಕ್ಕನ್ನು ನೋಡಿಕೊಂಡು ನಾವು ಹೀಗೆ ಒಂದು ಸಲ ಸ್ವಲ್ಪ ಶಾಪಿಂಗ್ ಮಾಡೋಣ ಅಂತ ಹೇಳ್ಬಿಟ್ಟು ಈ ಕಡೆ ಹೊರಟ್ವಿ. ನೋಡಿ, ಎಷ್ಟೊಂದು ಜನ ಸೇರಿದ್ದಾರೆ ಅಂತಂದರೆ, ಅಪ್ಪ ದೇವ್ರೆ. ನೋಡಿ, ಇಲ್ಲೊಂದು ಪುಟ್ಟ ಹುಡುಗಿ ಪಾಪ ಜೀವನ ಸಾಗಿಸೋದಕ್ಕೆ ಏನೇನೆಲ್ಲ ಸರ್ಕಸ್ ಮಾಡ್ತಾ ಇದ್ದಾಳೆ ನೋಡಿ. ಪಾಪ ಎಷ್ಟು ಚೆನ್ನಾಗಿ ಬ್ಯಾಲೆನ್ಸ್ ಮಾಡ್ತಾ ಇದ್ದಾಳೆ ಅವಳು. ಒಂದೇ ಹಗ್ಗದಲ್ಲಿ ನಿಂತ್ಕೊಂಡು ಒಂದು ಕೋಲು ಹಿಡ್ಕೊಂಡು ಬ್ಯಾಲೆನ್ಸ್ ಮಾಡ್ತಾಯಿದ್ಲು. ಇಲ್ಲಿ ನೋಡಿ, ಜಾಯಿಂಟ್ ವೀಲು ಎಷ್ಟು ದೊಡ್ಡದಾಗಿದೆ ಅಂತಂದರೆ ನಿಮಗೆ ವಿಡಿಯೋದಲ್ಲಿ ಹೇಗೆ ಕಾಣಿಸುತ್ತೋ ಗೊತ್ತಿಲ್ಲ, ಸಿಕ್ಕಾಪಟ್ಟೆ ದೊಡ್ಡದಾಗಿದೆ. ಜನನೂ ಕೂಡ ಅಷ್ಟೇ ಜಾಸ್ತಿ ಇದ್ದಾರೆ. ವ್ಲಾಗ್ ಮಾಡೋದು ಸ್ವಲ್ಪ ಕಷ್ಟ ಆಯಿತು, ನಾನು ಮೊಬೈಲ್ನಲ್ಲೇ ವ್ಲಾಗ್ ಮಾಡ್ತಾಯಿದ್ದೆ. ಜಾಯಿಂಟ್ ವೀಲಿಂದು ಲೈಟಿಂಗ್ಸ್ ಹಾಕಿದಾರಲ್ಲ, ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಯಪ್ಪ ಭಗವಂತ, ಎಷ್ಟು ಜನ ಸೇರಿದ್ದಾರೆ ಗಾಯ್ಸ್. ಇಲ್ಲಿ ಜಾಯಿಂಟ್ ವೀಲು, ಆಮೇಲೆ ಬ್ರೇಕ್ ಡ್ಯಾನ್ಸು ಆಗಿರ್ಬೋದು, ಮತ್ತು ಕೊಲಂಬಸ್ ಇವೆಲ್ಲ ಇತ್ತು ನೋಡಿ. ಕಾಣಿಸ್ತಾ ಇದೆಯಾ ಕೊಲಂಬಸ್ಸು? ಅದನ್ನೆಲ್ಲ ಹತ್ತಬೇಕು ಅಂತ ಹೇಳಿಬಿಟ್ಟು ಎಲ್ಲ ಹತ್ತಿದ್ವಿ ನಾವು, ನಮ್ಮ ಸ್ನೇಹಿತರು ಎಲ್ಲರೂ ಹತ್ತಿ ಫುಲ್ ಸಖತ್ ಎಂಜಾಯ್ ಮಾಡ್ಬೇಕು. ಇವಾಗ ಟಿಕೆಟ್ ತೊಗೊಳೋದಕ್ಕೆ ಸಿಕ್ಕಾಪಟ್ಟೆ ಕ್ಯೂ ಸಿಸ್ಟಮ್ ಇದೆ. ನೋಡೋಣ, ಟಿಕೆಟು ಸಿಕ್ಕಿದರೆ ಹೋಗಿ ಹತ್ಕೊಂಬರೋಣ. ಇಲ್ಲೆಲ್ಲ ಚಿಕ್ಕ ಮಕ್ಕಳಿಗೆಲ್ಲ ಆಟ ಆಡೋದಕ್ಕೆಲ್ಲ ಇಟ್ಟಿದ್ದಾರೆ. ಎಷ್ಟೊಂದು ಜನ ಅಂತೀರ, ಬಾ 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 ಬಾ, ಸಿಕ್ಕಾಪಟ್ಟೆ ಜನ ನೋಡಿ. ಕೊಲಂಬಸ್ ಎಷ್ಟು ಹೈಟ್ ಹೋಗುತ್ತೆ ಅಂತಂದರೆ ಸಿಕ್ಕಾಪಟ್ಟೆ ಹೈಟ್ ಹೋಗುತ್ತೆ ಸ್ನೇಹಿತರೆ. ನೋಡೋದಕ್ಕೆ ಹಿಂಗೆ ಕಾಣಿಸ್ಬೋದು, ಬಟ್ ಅಲ್ಲಿ ಕುತ್ಕೊಂಡವ್ರ ಪರಿಸ್ಥಿತಿ ಹೆಂಗಿರ್ಬೇಡ ಹೇಳಿ. ಎಷ್ಟು ಹೈಟ್ ಹೋಗುತ್ತೆ ಅಂತಂದರೆ ಒಂದು ದೊಡ್ಡ ಮರ ಎಷ್ಟು ಹೈಟ್ ಇರುತ್ತೋ ಅಷ್ಟು ಮೇಲೆ ಹೋಗುತ್ತೆ. ನಮಗೂ ಗೊತ್ತಿರಲಿಲ್ಲ, ಅದ್ರ ಹತ್ತಿದ ಮೇಲೆ ನನಗೆ ಗೊತ್ತಾಯಿತು. ಸಿಕ್ಕಾಪಟ್ಟೆ ಚೆನ್ನಾಗಿದೆ ಸ್ನೇಹಿತರೆ, ಸಖತ್ ಇಷ್ಟ ಆಯ್ತು ನನಗೆ. ಲೈಟಿಂಗ್ಸ್ ಎಲ್ಲ ಸಖತ್ತಾಗಿ ಮಾಡಿದ್ದಾರೆ, ಎಲ್ಲ ವ್ಯವಸ್ಥೆಗಳನ್ನು ಕೂಡ ಚೆನ್ನಾಗಿ ಮಾಡಿದ್ದಾರೆ ಕರಾವಳಿ ಉತ್ಸವದಲ್ಲಿ. ಚೆನ್ನಾಗಿದೆ ಲೈಟಿಂಗ್ಸು. ಇವಾಗ ನಾವು ಕೊಲಂಬಸ್ ಹತ್ತಕ್ಕೆ ಅಂತ ಹೇಳಿಬಿಟ್ಟು ಟಿಕೆಟ್ ತೊಗೊಂಡು ಹೋಗ್ತಾ ಇದ್ದೀವಿ. ಬನ್ನಿ, let's go, ನೋಡೋಣ ಇದರ ಎಕ್ಸ್ಪೀರಿಯನ್ಸ್ ಹೆಂಗಿರುತ್ತೆ ಅಂತ ನೋಡೋಣ. ಆ್ಯಕ್ಚುಲಿ ನಮಗೆ ಸೀಟ್ ಸಿಕ್ಕಿಲ್ಲ, ಇಲ್ಲಾಂತಂದರೆ ಲಾಸ್ಟ್ ಕೊನೆಯಲ್ಲಿ ಕುತ್ಕೋಬೇಕು ಅಂತ ಅಂದ್ಕೊಂಡಿದ್ವಿ. ಕೊನೆಯಲ್ಲಿ ಕುತ್ಕೊಂಡಿದ್ರೆ ಮಾತ್ರ ಪಕ್ಕ ಪಿಕ್ಚರ್ ಬಿಟ್ಟು ಹೋಗಿರೋದು. ನಾವು ಮಧ್ಯ ಕುತ್ಕೊಂಡಿದ್ದಕ್ಕೆ ಸಿಕ್ಕಾಪಟ್ಟೆ ಭಯ ಆಗ್ತಾಯಿತ್ತು ನಮಗೆ. ನೋಡಿ, ಇವಾಗ ಕುತ್ಕೊಂಡ್ವಿ ಜಸ್ಟು. ಸಿಕ್ಕಾಪಟ್ಟೆ ಜನಗಳಿದ್ದಾರೆ. ನನ್ನನ್ನು ನೋಡಿ ಕೆಲವೊಂದಿಷ್ಟು ಜನ ನಕ್ಕರು. <laughs> ಬನ್ನಿ, ನಾನು ವ್ಲಾಗ್ ಮಾಡ್ತಾ ಇದ್ದೇನಲ್ಲ, ಅದಕ್ಕೋಸ್ಕರ ಎಲ್ಲ ನೋಡಿ ನನ್ನನ್ನೇ ನೋಡ್ತಾಯಿದ್ರು. ಪರವಾಗಿಲ್ಲ ಬನ್ನಿ, ನಾನು ಮೊಬೈಲ್ನಲ್ಲಿ ಶೂಟ್ ಮಾಡ್ತಾಯಿದ್ದೀನಿ, ಆದಷ್ಟು ಪ್ರಯತ್ನ ಮಾಡ್ತೀನಿ, ನೋಡೋಣ ಬನ್ನಿ. ಅಬ್ಬಾ, ಕೈ ಕಾಲೆಲ್ಲ ಗಡಗಡ ನಡುಗ್ತಾ ಇದೆ. ನಮ್ಮ ಅಣ್ಣ ಬಂದು ನೋಡ್ತಾ ಇದ್ದಾನೆ. ಅಯ್ಯೋ, ಅವ್ನು ಮಾಡೋದು ನೋಡಿದ್ರೆ ಭಯ ಆಗ್ತಾಯಿದೆ ಸ್ನೇಹಿತರೆ. ಸಿಕ್ಕಾಪಟ್ಟೆ ಸ್ಪೀಡ್ ಹೋಗುತ್ತೆ ಸ್ನೇಹಿತರೆ ಇದು. ನಾವು ಕೆಳಗಡೆಯಿಂದ ನೋಡಿದ್ವಲ್ಲ, ಸಿಕ್ಕಾಪಟ್ಟೆ ಸ್ಪೀಡ್ ಹೋಗುತ್ತೆ. ನಮ್ಮ ಸ್ನೇಹಿತರಂತೂ ಲೈಟಾಗಿ ಭಯ ಪಡ್ತಾಯಿದ್ರು, ನಬೇಶ್ ಅಂತ ಹೇಳಿ. ಪಕ್ಕದಲ್ಲಿ ನಬೇಶ್ ಅವರ ಅಕ್ಕನ ಮಗ ಮತ್ತು ಅವರ ಭಾವ ಅವರೆಲ್ಲ ಕೂತಿದ್ರು ನೋಡಿ. ಪಕ್ಕದಲ್ಲಿ ಬ್ರೇಕ್ ಡ್ಯಾನ್ಸ್, ಇದಕ್ಕೆ ನಾವು ನಮ್ಮ ಹಳ್ಳಿ ಕಡೆ ಬ್ರೇಕ್ ಡ್ಯಾನ್ಸು ಅಂತಾರೆ. ತೊಟ್ಲು ನೋಡ್ರಿ ಅಪ್ಪ ಭಗವಂತ, ಜಾಯಿಂಟ್ ವೀಲ್ ಎಷ್ಟು ಹೈಟ್ ಆಗಿದೆ ಅಂತಂದರೆ ನಿಮಗೆ ವಿಡಿಯೋದಲ್ಲಿ ಗೊತ್ತಾಗಲ್ಲ ಸ್ನೇಹಿತರೆ, ಸಿಕ್ಕಾಪಟ್ಟೆ ಹೈಟ್ ಇದೆ ಅದು. ಅಪ್ಪ, ಮೊಬೈಲೆಲ್ಲ ಹೆಂಗೆ ಹಿಡ್ಕೊಳ್ಳೋದು ಅಂತಲೇ ಗೊತ್ತಾಗ್ತಾಯಿಲ್ಲ. ಇವಾಗ ಅಷ್ಟೇ ಜಸ್ಟು ಸ್ಟಾರ್ಟ್ ಆಗಿದೆ, ಇವಾಗಲೇ ಸಖತ್ ಮಜಾ ಬರ್ತಾಯಿತ್ತು ಮಾತ್ರ. ನೋಡಿ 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 ನೋಡಿ, ಶುರು ಆಯಿತು. ಎಲ್ಲರೂ ಸ್ವಲ್ಪ ಭಯ ಬಿದ್ದಿದ್ದಾರೆ, ಜಸ್ಟ್ ಶುರುವಾಗಿದ್ದು ಇವಾಗ. ಸ್ನೇಹಿತರೆ, ನೀವು ನೋಡ್ತಾ ಇದ್ರಲ್ಲ, ನಾವು ಲಾಸ್ಟ್ ಕುತ್ಕೋಬೇಕಾಗಿತ್ತು, ಇನ್ನೂ ಮಜಾ ಬಂದಿರೋದು. ಮತ್ತು ಈಗ ಏನೇನು ಗೇಮ್ಸ್ಗಳಿದೆ ಯಾವುದಕ್ಕೂ ಸೇಫ್ಟಿ ಇಲ್ಲ ಸ್ನೇಹಿತರೆ. ಸ್ವಲ್ಪ ಹೆಚ್ಚು ಕಡಿಮೆ ಆಯಿತು ಅಂತಂದರೆ ಎಡವಟ್ಟಾಗ್ಬಿಡುತ್ತೆ. ಬಟ್ ಸ್ವಲ್ಪ ಸೇಫ್ಟಿ ನೋಡ್ಕೋಬೇಕು ನಾವೇ. ಅವರು ಏನು ಸೇಫ್ಟಿ ಪ್ರೊವೈಡ್ ಮಾಡಿಲ್ಲ. ಸಿಕ್ಕಾಪಟ್ಟೆ ಕಷ್ಟ ಆಯ್ತು ನಮ್ಗೆ ಕೂತ್ಕೊಳ್ಳೋದಕ್ಕೆ. ಯಾವ ಥರ ಸ್ಪೀಡ್ ಇತ್ತು ಅಂತಂದರೆ, ನಾವು ಮೇಲ್ಗಡೆ ಹೋದ ತಕ್ಷಣ ನಿಜವಾಗ್ಲೂ ಹೇಳಬೇಕು ಅಂತಂದರೆ ಒಂಥರ ಫ್ಲೈ ಆಗ್ತಾಯಿದ್ವಿ, ಆ ಥರ ಸ್ಪೀಡಿತ್ತು. ನೋಡಿ ನೋಡಿ ನೋಡಿ, ಬಾ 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 ಬಾ, ಸಿಕ್ಕಾಪಟ್ಟೆ ಸ್ಪೀಡಿತ್ತು ಸ್ನೇಹಿತರೆ. ನಮ್ಮ ಸ್ನೇಹಿತರಂತೂ ದೇವ್ರ ಭಜನೆ ಮಾಡ್ತಾಯಿದ್ರು ನಬೇಶು. ಅಷ್ಟೊಂದು ಭಯ ಆಗೋಯ್ತು ಸ್ನೇಹಿತರೆ. ನಾವು ದೊಡ್ಡವರು ಈ ಥರ ಭಯಪಟ್ಟರೆ ಇನ್ನೂ ಚಿಕ್ಕ ಚಿಕ್ಕವರೆಲ್ಲ ಕುತ್ಕೊಂಡಿದ್ದಾರೆ ಮುಂದ್ಗಡೆ ನೋಡಿ, ಆರಾಮಾಗಿ ಕುತ್ಕೊಂಡಿದ್ದಾರೆ. ನಮಗಂತೂ ಭಯ ಆಗುತ್ತೆ. ನೀವು ನೋಡ್ತಾ ಇರ್ಬೋದು, ಅಲ್ಲೊಂದು ಪಕ್ಕದಲ್ಲಿ ಮರ ಇದೆ, ಅದ್ರ ಟಾಪಲ್ಲಿ ಕಾಣಿಸುತ್ತೆ ನೋಡಿ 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 ನೋಡಿ, ಟಾಪ್ ತನಕ ಹೋಗುತ್ತೆ ಸ್ನೇಹಿತರೆ. ಹೆಂಗಾಗಿರ್ಬೇಡ, ನೋಡೋದಕ್ಕೆ ಅಷ್ಟೊಂದು ಅನಿಸಲ್ಲ, ಬಟ್ ಕುತ್ಕೊಂಡು ನೋಡಬೇಕು, ಅದ್ರ ಫೀಲ್ ಮಾಡಬೇಕು, ಸಖತ್ ಮಜಾ ಬರುತ್ತೆ. ನನಗಂತೂ ಹಿಡ್ಕೊಳಕ್ಕಾಗ್ತಾಯಿಲ್ಲ. ಅದು ಸ್ವಲ್ಪ ಕುಳ್ಳೆ ಬೇರೆ ನಾನು, ಕೈಯಲ್ಲಿ ಹಿಡ್ಕೊಂಡ್ರೆ ಕಾಲಿಗೆ ಗ್ರಿಪ್ ಸಿಗ್ತಾ ಇರಲಿಲ್ಲ, ಕಾಲಲ್ಲಿ ಗ್ರಿಪ್ ಹಿಡ್ಕೊಂಡ್ರೆ ಕೈಯಲ್ಲಿ ಸಿಗ್ತಾ ಇರಲಿಲ್ಲ. ಏನಕ್ಕೆ ಸರ್, ಒಂದು ಕೈಯಲ್ಲಿ ಮೊಬೈಲ್ ಹಿಡ್ಕೊಂಡು ವ್ಲಾಗ್ ಮಾಡೋಣ ಅಂತ ಹೇಳ್ಬಿಟ್ಟು ಪ್ರಯತ್ನ ಮಾಡ್ತಾಯಿದ್ದೆ. ಸಿಕ್ಕಾಪಟ್ಟೆ ಕಷ್ಟ ಆಗುತ್ತೆ ನನಗೆ ವ್ಲಾಗ್ ಮಾಡೋದಕ್ಕೆ. ಆದರೂ ಕೂಡ ನಿಮಗೆಲ್ಲ ಈ ಎಕ್ಸ್ಪೀರಿಯೆನ್ಸ್ ತೋರಿಸ್ಬೇಕು ಅಂತ ಅನ್ನೋ ದೃಷ್ಟಿಯಿಂದ ಸ್ವಲ್ಪ ರಿಸ್ಕ್ ತೊಗೊಂಡು ಮಾಡಿದೆ. ನೋಡಿ ನೋಡಿ ನೋಡಿ, ಆ್ಯಕ್ಚುಲಿ ನಾವು ನೋಡಿ ಇವಾಗ ಮೇಲೆ ಬಂದ ತಕ್ಷಣ ಫ್ಲೈ ಆಗ್ತಾಯಿದ್ದೀವಿ, ಗ್ರಿಪ್ಪೇ ಸಿಗಲ್ಲ ಸ್ನೇಹಿತರೆ. ಇದರಲ್ಲಿ ಏನು ಸೇಫ್ಟಿ ಏನು ಪ್ರೊವೈಡ್ ಮಾಡಿಲ್ಲ ನಮಗೆ. ಆ್ಯಕ್ಚುಲಿ ಸೀಟ್ ಬೆಲ್ಟ್ ಆದರೂ ಇಟ್ಟಿದ್ರೆ ಸ್ವಲ್ಪ ಇನ್ನೂ ಚೆನ್ನಾಗಿ ವ್ಲಾಗ್ ಮಾಡ್ಬೋದಾಗಿತ್ತು. ಬಟ್ ಸೇಫ್ಟಿ ಏನೂ ಇಲ್ಲ, ನಮ್ಮ ರಿಸ್ಕಲ್ಲೇ ನಾವು ಹೋಗಬೇಕಷ್ಟೆ. ಅಬ್ಬಾ ಅಬ್ಬಾ ಅಬ್ಬಾ, ಯಪ್ಪ ಭಗವಂತ, ಸಿಕ್ಕಾಪಟ್ಟೆ ಭಯ ಆಗೋಯ್ತು ಸ್ನೇಹಿತರೆ. ಕೊನೆ ಕೊನೆಯಲ್ಲಿ ಸಿಕ್ಕಾಪಟ್ಟೆ ಸ್ಪೀಡ್ ಮಾಡಿದ್ರು, ಕೂಗೋರೆಲ್ಲ ಫುಲ್ ಸೈಲೆಂಟ್ ಆಗಿಬಿಟ್ರು ಸ್ನೇಹಿತರೆ. ಇವಾಗ ನಾವು ಜಾಯಿಂಟ್ ವೀಲಿಗೆ ಹತ್ತಿದ್ವಿ. ಜಾಯಿಂಟ್ ವೀಲಲ್ಲಿ ನಾನು ಯಾವಾಗ ಕೊಲಂಬಸ್ ಹತ್ತಿದೆ ಆವಾಗೇ ಅನ್ನಿಸ್ತು, ಓ ಇದು ವ್ಲಾಗ್ ಮಾಡೋದು ಅಷ್ಟು ಕರೆಕ್ಟ್ ಇಲ್ಲ, ಏನಕ್ಕಂತಂದರೆ ಸೇಫ್ಟಿ ಏನೂ ಇರೋಲ್ಲ, ಸುಮ್ಮನೆ ರಿಸ್ಕ್ ಬೇಡ ಅಂತ ಹೇಳಿಬಿಟ್ಟು ಸುಮ್ಮನೆ ಸ್ಟಾರ್ಟಿಂಗಲ್ಲೇ ಸ್ವಲ್ಪ ವಿಡಿಯೋ ಮಾಡ್ಕೊಂಡಿದ್ದೀನಿ ಅಷ್ಟೇ. ನಮ್ಮ ಸ್ನೇಹಿತರು ವಿಡಿಯೋ ಮಾಡ್ಕೊಂಡಿದ್ದಾರೆ, ಅದಕ್ಕೋಸ್ಕರ ವ್ಲಾಗ್ ಮಾಡೋದು ಬೇಡ, ಆಮೇಲೆ ಮಾಡಿದ್ರೆ ಆಯ್ತು ಅಂತ ಹೇಳಿ ಸ್ಟಾಪ್ ಮಾಡಿದೆ ಸ್ನೇಹಿತರೆ. ನೋಡಿ ಬ್ರೇಕ್ ಡ್ಯಾನ್ಸ್ ಇದೊಂದು ಹತ್ತಿಲ್ಲ, ಮಿಸ್ ಆಯಿತು ನಮಗೆ. ಏನಕ್ಕಂತಂದರೆ ಸಿಕ್ಕಾಪಟ್ಟೆ ಜನ ಇದ್ದರು. ಜಾಯಿಂಟ್ ವೀಲೆಲ್ಲ ಹತ್ಕೊಂಡು ಕೆಳಗಿಳಿದಾಯಿತು. ಜಾಯಿಂಟ್ ವೀಲು ಪರವಾಗಿಲ್ಲ, ಚೆನ್ನಾಗಿತ್ತು. ಬಟ್ ನಮಗೆ ಇಷ್ಟ ಆಗಿದ್ದಂತಂದರೆ ಕೊಲಂಬಸ್. ಏನು ಮಜಾ ಸಿಕ್ತು ಅಂತಂದರೆ ಮಾತ್ರ ಸಖತ್ ಭಯ ಕೂಡ ಆಗಿತ್ತು. ಇದನ್ನೆಲ್ಲ ಏನೇನು ಗೇಮ್ಸ್ಗಳಿದ್ವು ಎಲ್ಲ ಆಟ ಆಡಿಕೊಂಡು ಇವಾಗ ನಾವು ಸ್ವಲ್ಪ ಹೊಟ್ಟೆಗೆ ಏನಾದರೂ ಬ್ಯಾಟಿಂಗ್ ಮಾಡೋಣ ಅಂತ ಹೇಳಿಬಿಟ್ಟು ಹೋಗ್ತಾಯಿದ್ದೀವಿ. ಮತ್ತು ಸ್ಟೇಜಲ್ಲೆಲ್ಲ ಕಾರ್ಯಕ್ರಮಗಳೆಲ್ಲ ಇದ್ವು, ಯಾರ್ಯಾರು ಗಣ್ಯ ವ್ಯಕ್ತಿಗಳೆಲ್ಲ ಬರೋರಿದ್ದರು, ಮ್ಯೂಜಿಷಿಯನ್ ಅವರೆಲ್ಲ ಬರೋರಿದ್ದರು. ಸೊ ಒಂದು ಸ್ವಲ್ಪ ಹೊತ್ತು ಅದು ನೋಡಿಕೊಂಡು ಆಮೇಲೆ ಮನೆಗೆ ಹೋಗೋಣ ಅಂತ ಹೇಳಿಬಿಟ್ಟು ಫಸ್ಟ್ ಬ್ಯಾಟಿಂಗ್ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ಬಂದ್ವಿ. ನೀವು ನೋಡ್ತಾ ಇದ್ದೀರ ಹನುಮಾನ್ ಅಂಥೇಳಿ. ನಾವು ಯಾವಾಗಲೂ karwarಕ್ಕೆ ಬಂದರೆ ಈ ಅಂಗಡಿಯಲ್ಲೇ ನಾವು ತಿನ್ನೋದು. ಏನಕ್ಕಂದರೆ ಎಲ್ಲದೂ ತುಂಬ ಚೆನ್ನಾಗಿ ಕೊಡ್ತಾರೆ. ಪಾನಿಪುರಿ ಆಗಿರ್ಬೋದು, ಬೇಲ್ಪುರಿ ಆಗಿರ್ಬೋದು, ಎಲ್ಲದೂ ಚೆನ್ನಾಗಿ ಸಿಗುತ್ತೆ. ನೋಡಿ ನಾವು ಪಾವು ಭಾಜಿ ತೊಗೊಂಡಿದ್ದೀವಿ, ಸಖತ್ತಾಗಿತ್ತು ಮಾತ್ರ, ಟೇಸ್ಟ್ ಮಾತ್ರ. ನಾವು ಪ್ರತಿ ಸಲ karwarಕ್ಕೆ ಬಂದರೆ ಡೈಲಿ ಸಾಯಂಕಾಲ ಬರ್ತೀವಿ ಬೀಚ್ ಹತ್ರ. ಸೊ ಇವತ್ತು Karavali Utsava ಇರೋದ್ರಿಂದ ಸಿಕ್ಕಾಪಟ್ಟೆ ಜನ, ಸಿಕ್ಕಾಪಟ್ಟೆ ರಶ್ಶು, ಎಲ್ಲಿ ನೋಡಿದ್ರು ಜನಗಳು, ಹೆವಿ ಕ್ರೌಡ್ ಇತ್ತು ಮಾತ್ರ. ಬ್ಯಾಕ್ಗ್ರೌಂಡಲ್ಲಿ ಸಿಕ್ಕಾಪಟ್ಟೆ ಮ್ಯೂಸಿಕ್ಗಳು ಪ್ಲೇ ಆಗ್ತಾಯಿದ್ವು, ಹಾಗಾಗಿ ಎಲ್ಲ ವಿಡಿಯೋಗಳಿಗೂ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ಕು ತೆಗಿಬೇಕಾದ ಪ್ರಸಂಗ ಬಂತು. ನಾವಂತೂ DK Shivakumar ಅವರು ಅಂತೂ ತುಂಬ ಹತ್ತಿರದಿಂದ ನೋಡಿದೆ, ಸಖತ್ ಖುಷಿ ಆಯಿತು. ನೋಡಿ ಎಷ್ಟೊಂದು ಜನ ಸೇರಿದ್ದಾರೆ ಸ್ಟೇಜ್ ಕಾರ್ಯಕ್ರಮಗಳನ್ನು ನೋಡೋದಕ್ಕೆ. ಎದುರುಗಡೆ ಲೈಟಿಂಗ್ ಬೇರೆ ಹಾಕ್ಬಿಟ್ಟಿದ್ದಾರೆ, ಕಣ್ಣು ಬಿಡೋಕ್ಕಾಗ್ತಾಯಿಲ್ಲ, ಆ ಥರ ಕುಗ್ತಾಯಿತ್ತು. ಸಿಕ್ಕಾಪಟ್ಟೆ ಪವರ್ಫುಲ್ ಲೈಟ್ಗಳು. ತುಂಬ ಚೆನ್ನಾಗಿ ಏರ್ಪಾಡು ಮಾಡಿದ್ದಾರೆ Karavali Utsava. ನಾನು ಅಂತೂ ಇನ್ನೂವರೆಗೂ ನೋಡಿರಲಿಲ್ಲ, ಫಸ್ಟ್ ಟೈಮ್ ನೋಡಿದೆ, ಸಿಕ್ಕಾಪಟ್ಟೆ ಖುಷಿ ಆಯಿತು. ಇಷ್ಟೊಂದು ಜನ ಎಷ್ಟೊಂದು ಜನ ಸೇರಿದ್ದಾರೆ ಅಂತಂದರೆ ನೋಡಿ, ಸ್ಟೇಜ್ ಮೇಲೆಲ್ಲ ಕಾರ್ಯಕ್ರಮಗಳೆಲ್ಲ ನಡೀತಾ ಇದೆ. ಯಕ್ಷಗಾನ ಎಲ್ಲ ಇರುವಂಥದ್ದು. ಎಲ್ಲ ಶಾಸಕರ ಫೋಟೋಗಳನ್ನು ಹಾಕ್ಕೊಂಡಿದ್ದಾರೆ ನೋಡಿ, ಸ್ಟೇಜ್ ಮೇಲಿದೆ. DK Shivakumar ಅವರು ಕೂಡ ಮುಂದ್ಗಡೆ ಕುತ್ಕೊಂಡಿದ್ದಾರೆ. ನಾವು ಸ್ವಲ್ಪ ದೂರದಲ್ಲಿದ್ದೀವಿ, ಏನಕ್ಕಂತಂದರೆ ಜಾಗ ಇಲ್ಲ ಕುತ್ಕೊಳ್ಳೋದಕ್ಕೆ, ಸಿಕ್ಕಾಪಟ್ಟೆ ಜನಗಳಿದ್ದರು. ಸೊ ಹಾಗೆ ದೂರದಿಂದನೇ ನೋಡಿಕೊಂಡು ಖುಷಿ ಪಟ್ಕೊಂಡು ಸ್ವಲ್ಪ ಲೈಟಾಗಿ ಐಸ್ ಕ್ರೀಮು ಅದು ಇದು ಅಂತ ಹೇಳಿಬಿಟ್ಟು ಬ್ಯಾಟಿಂಗ್ ಮಾಡ್ಕೊಂಡು ಸ್ವಲ್ಪ ಪಟಾಕಿಗಳನ್ನೆಲ್ಲ ಹಚ್ಚಿದ್ರು, ಖುಷಿ ಆಯಿತು. ನೋಡಿ, DK Shivakumar ಅವರು ಕುತ್ಕೊಂಡಿದ್ದಾರೆ ನೋಡಿ, ತುಂಬ ಹತ್ತಿರದಿಂದ ನೋಡಿದ್ವಿ ನಾವು. ಕಾಣಿಸ್ತಾ ಇದೆಯಾ? karwarಕ್ಕೆ ಬಂದಿದ್ದರು, ಒಳ್ಳೆ ಭಾಷಣ ಮಾಡಿದ್ರು ಮಾತ್ರ. ಇಲ್ಲಿ ಯಕ್ಷಗಾನ ಪದಗಳನ್ನು ಹೇಳ್ತಾ ಇದ್ದಾರೆ. ಇದನ್ನೆಲ್ಲ ನಿಮ್ಗೆ ತೋರಿಸ್ಬೋದು, ಬಟ್ ನಮಗೆ ಕಾಪಿರೈಟ್ ಬಂದ್ಬಿಡುತ್ತೆ ಸ್ನೇಹಿತರೆ. ಸಿಕ್ಕಾಪಟ್ಟೆ ಈಗಂತೂ ಯೂಟ್ಯೂಬಲ್ಲಿ ಸಿಕ್ಕಾಪಟ್ಟೆ ಸ್ಟ್ರಿಕ್ಟು ಮಾಡಿಬಿಟ್ಟಿದ್ದಾರೆ. ಸೊ ನಾವು ಕೆಲವೊಂದಿಷ್ಟೆಲ್ಲ ವೀಡಿಯೋಗಳಿಗೆ ಮ್ಯೂಸಿಕ್ ಹಾಕಿದ್ರು ಕೂಡ ಕಾಪಿರೈಟ್ ಬರುತ್ತೆ. ಆಲ್ರೆಡಿ ನಂದು 2 ವೀಡಿಯೋಗೆ ಕಾಪಿರೈಟ್ ಬಂದಿದೆ. ಏನು ಮಾಡೋಣ ಸ್ನೇಹಿತರೆ, ಇಲ್ಲ ಅಂತಂದರೆ ಒಳ್ಳೆ ಆಡಿಯೋ ಇದ್ದಿದ್ರೆ ಇನ್ನೂ ಚೆನ್ನಾಗಿರೋದು. ನೋಡಿ ಸ್ನೇಹಿತರೆ, ಎಷ್ಟೊಂದು ಜನ ಸೇರಿದ್ದಾರೆ ಅಂತಂದರೆ ನೋಡಿ, ಪಟಾಕಿಗಳನ್ನು ಸ್ಟಾರ್ಟ್ ಮಾಡಿದ್ರು ಇವಾಗ. ಏನು ಒಂದಕ್ಕಿಂತ ಒಂದು ತುಂಬ ಸುಂದರವಾಗಿ ಕಾಣಿಸ್ತಾ ಇತ್ತು. ಕೆಲವೊಂದಿಷ್ಟು ಶಾರ್ಟ್ಸ್ಗಳನ್ನು ನಾನು ತೆಗೆದು ಇಟ್ಕೊಂಡಿದ್ದೆ, ಸ್ವಲ್ಪ ಸ್ಲೋ ಮೋಷನಲ್ಲಿ ಹಾಕಿದ್ದೀನಿ ನೋಡಿ, ಎಂಜಾಯ್ ಮಾಡಿ. ತುಂಬ ಚೆನ್ನಾಗಿತ್ತು ಪಟಾಕಿಗಳನ್ನು ಹಚ್ಚಿದ್ದು ಮಾತ್ರ, ಸಖತ್ತಾಗಿತ್ತು, ಸಖತ್ ಖುಷಿ ಆಯಿತು ನೋಡಿ. ಅದು ಬೀಚ್ ಅಲ್ವಾ, ಬೀಚ್ ಮಧ್ಯೆ ಮಾಡಿರುವಂಥದ್ದು ಈ ಕಾರ್ಯಕ್ರಮಗಳನ್ನೆಲ್ಲ, ಸ್ಟೇಜ್ ಕಾರ್ಯಕ್ರಮ ಆಗಿರ್ಬೋದು ಎಲ್ಲದು ಕರಾವಳಿ ಉತ್ಸವನ ಬೀಚಲ್ಲೇ ಮಾಡಿರೋದ್ರಿಂದ ಎಷ್ಟೇ ಜನ ಬಂದರೂ ಕೂಡ ಯಾರಿಗೂ ಏನೂ ತೊಂದರೆ ಆಗಿಲ್ಲ. ಸಖತ್ ಸ್ಪೇಸ್ ಇದೆ ಸ್ನೇಹಿತರೆ, ಜಾಗ ವಿಶಾಲವಾಗಿದೆ. ಹಾಗಾಗಿ ನಮಗೆ ವಿಡಿಯೋ ಮಾಡೋದಕ್ಕೆ ಸ್ವಲ್ಪ ಅನುಕೂಲ ಆಯಿತು. ನನ್ನ ಆ್ಯಕ್ಷನ್ ಕ್ಯಾಮ್ರಾ ತಂದಿದ್ದರೆ ನಿಮಗೆ ಈ ಥರ ಝೂಮ್ ಮಾಡಿ ತೋರ್ಸೋಕ್ಕಾಗ್ತಾ ಇರಲಿಲ್ಲ, ಏನೂ ಕಾಣಿಸ್ತಾ ಇರಲಿಲ್ಲ ಆ್ಯಕ್ಷನ್ ಕ್ಯಾಮ್ರಾದಲ್ಲಿ. ಅದಕ್ಕೋಸ್ಕರ ನಾನು ಆ್ಯಕ್ಷನ್ ಕ್ಯಾಮ್ರಾ ತೊಗೊಂಡು ಬಂದಿಲ್ಲ, ಅದಕ್ಕೆ ನನ್ನ ಮೊಬೈಲ್ನಲ್ಲಿ ಶೂಟ್ ಮಾಡಿರುವಂಥದ್ದು. ಮೊಬೈಲ್ನಲ್ಲಿ ಶೂಟ್ ಮಾಡಿದ್ರೆ ಸ್ವಲ್ಪ ಝೂಮ್ ಮಾಡಿ ತೋರಿಸ್ಬೋದು. ಹಾಗಾಗಿ ನೋಡಿ, ಒಂದಕ್ಕಿಂತ ಒಂದು ಪಟಾಕಿಗಳು ನೋಡೋದಕ್ಕೆ ಎಷ್ಟು ಸುಂದರ ಅಂತಂದರೆ ಸಖತ್ ಮಜಾ ಬಂತು ನೋಡಿ, ಎಂಜಾಯ್ ಮಾಡಿ. ಸ್ಟೇಜಲ್ಲಿ ಕಾರ್ಯಕ್ರಮ ಆಗ್ತಾಯಿದೆ, ಪಕ್ಕದಲ್ಲಿ ಪಟಾಕಿಗಳನ್ನು ಹೊಡಿತಾ ಇದ್ದಾರೆ. ಹಸಿರು ಪಟಾಕಿ ಮಾತ್ರ ಸಖತ್ತಾಗಿ ಕಾಣೋದು, ಹಸಿರು ಮತ್ತು ರೆಡ್ ಕಲರು ಒಂದಕ್ಕಿಂತ ಒಂದು ತುಂಬ ಚೆನ್ನಾಗಿದೆ ನೋಡಿ. ಇವಾಗ ಸ್ಲೋ ಮೋಷನ್ ಹಾಕ್ತೀನಿ ನೋಡಿ. ಅಬಾ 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 ಅಬಾ, ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ನೋಡಿ ಸ್ನೇಹಿತರೆ.
ಇದು ಒಂದು ಕ್ಲಿಪ್ಪು ಸ್ಲೋ ಮೋಷನ್ ಹಾಕಿದ್ದೀನಿ ನೋಡಿ, ಎಂಜಾಯ್ ಮಾಡ್ಬೋದು ನೀವು. ನೋಡಿ ನೋಡಿ, ವಾವ್ ಸೂಪರ್. ಮತ್ತು ಹೆಲಿಕಾಪ್ಟ್ರು ಸೇವೆ ಕೂಡ ಇತ್ತು. ಒಬ್ಬರಿಗೆ 3900 ರೂಪಾಯಿ ಕೊಡಬೇಕಾಗಿತ್ತು. ಎಷ್ಟು ನಿಮಿಷ ಅಂತ ಗೊತ್ತಿಲ್ಲ, ಒಟ್ಟಿನಲ್ಲಿ ಕರ್ಕೊಂಡು ಹೋಗೋರು. 3900 ರೂಪಾಯಿ ಕೊಟ್ಟರೆ ಒಂದು ರೌಂಡ್ ಹೊಡೆಸ್ತಾಯಿದ್ರು, ಸಮುದ್ರದ ಮಧ್ಯಕ್ಕೆ ಕರ್ಕೊಂಡು ಹೋಗೋರು. ಸ್ನೇಹಿತರೆ, ಅದು ಸಾಯಂಕಾಲ ನೀವು ಹೆಲಿಕಾಪ್ಟರ್ ಏನಾದರೂ ಹತ್ತಿದರೆ 3900 ರೂಪಾಯಿ ಪೇ ಮಾಡಿ, ಸೂರ್ಯನು ಮುಳುಗ್ತಾ ಇರ್ತಾನೆ ಆ ಟೈಮಲ್ಲಿ. ಎಷ್ಟು ಚೆನ್ನಾಗಿ ಕಾಣಿಸುತ್ತಂದ್ರೆ ಮಾತ್ರ ನೀವು ನೋಡಿರ್ಬೋದು, ನಾನು ಲಾಸ್ಟ್ ವ್ಲಾಗಲ್ಲಿ ಹಾಕಿದ್ದೆ, ನೋಡಿದಿರ ಅಂತ ಅಂದ್ಕೊಳ್ತೀನಿ. ನೋಡಿ, ಅದರಲ್ಲಿ ಒಂದು ಕಡೆ ಸೂರ್ಯ ಮುಳುಗ್ತಾ ಇದ್ದ, ಇನ್ನೊಂದು ಕಡೆ ಹೆಲಿಕಾಪ್ಟ್ರಲ್ಲಿ ರೈಡ್ ಕರ್ಕೊಂಡು ಹೋಗ್ತಾಯಿದ್ರು. ನನಗಂತೂ ನೋಡೋದಕ್ಕೆ ತುಂಬ ಖುಷಿ ಆಯಿತು ಸ್ನೇಹಿತರೆ, ಸಖತ್ ಮಜಾ ಬಂತು ಮಾತ್ರ. ಆದರೆ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಆಯಿತು ಅಂತ ಅಂದ್ಕೊತೀನಿ ಹೆಲಿಕಾಪ್ಟರ್ ರೈಡಿಗೆ 3900 ರೂಪಾಯಿ ಒಬ್ಬರಿಗೆ ಅಂತಂದರೆ ಹೆವಿ ಕಾಸ್ಟ್ಲಿ ಆಯಿತು ಸ್ನೇಹಿತರೆ. ನೋಡಿ, ಪಟಾಕಿಗಳು ಮಾತ್ರ ಒಂದಕ್ಕಿಂತ ಒಂದು ತುಂಬ ಸುಂದರವಾಗಿತ್ತು ಮಾತ್ರ, ಸಖತ್ ಮಜಾ ಮಾಡಿದ್ವಿ. ವಾಯ್ಸ್ ಇದ್ದಿದ್ರೆ ಇನ್ನೂ ಚೆನ್ನಾಗಿರೋದು, ನಾವು ಕಿರ್ಚಾಡಿರೋದು ಮಾತಾಡಿರೋದೆಲ್ಲ ಬಂದಿರೋದು. ಬ್ಯಾಕ್ಗ್ರೌಂಡಲ್ಲಿ ಮ್ಯೂಸಿಕ್ಗಳೆಲ್ಲ ಸಿಕ್ಕಾಪಟ್ಟೆ ಇದ್ವು ಸ್ನೇಹಿತರೆ, ಹಾಗಾಗಿ ಹಾಕೋದಕ್ಕಾಗಿಲ್ಲ. ಪಟಾಕಿಗಳನ್ನು ನೋಡೋದಕ್ಕೆ ಚೆಂದ, ಬಟ್ ಪಟಾಕಿಯಿಂದ ಸ್ವಲ್ಪ ವಾತಾವರಣಕ್ಕೆ ಹಾಳೇನೆ, ಸಿಕ್ಕಾಪಟ್ಟೆ ಸ್ಮೋಕ್ಗಳನ್ನು ಬಿಡುತ್ತವು. ಸೊ ಪ್ರಕೃತಿಗೆ ಸ್ವಲ್ಪ ಡ್ಯಾಮೇಜ್ ಮಾಡುತ್ತೆ. ನಾನಂತೂ ಪಟಾಕಿ ಹಚ್ಚಲ್ಲ. ನೋಡಿ ನೋಡಿ ನೋಡಿ, ನನಗೆ ವಿಡಿಯೋ ಆಫ್ ಮಾಡೋದಕ್ಕೆ ಮನಸ್ಸಾಗಿಲ್ಲ. ಏನಕ್ಕೆ ಅಂತಂದರೆ ಒಂದಕ್ಕಿಂತ ಒಂದು ತುಂಬ ಸುಂದರವಾಗಿ ಕಾಣಿಸ್ತಾ ಇದ್ವು, ಅದಕ್ಕೋಸ್ಕರ. ನಾನು ಫಸ್ಟ್ ಟೈಮ್ ಅಂತ ಅನಿಸುತ್ತೆ ಈ ಥರ ವಾಯ್ಸ್ ಓವರ್ ಕೊಡ್ತಾ ಇರೋದು. ಫಸ್ಟ್ ಟೈಮು ಎಕ್ಸ್ಪೀರಿಯನ್ಸ್ ಮಾಡ್ತಾಯಿದ್ದೀನಿ. ವಾಯ್ಸ್ ಓವರು ಹೆಂಗೆ ಕೊಡೋದಂತ ಗೊತ್ತಿರಲಿಲ್ಲ, ಬಟ್ ಇವಾಗ ಕರಾವಳಿ ಉತ್ಸವದ ವಿಡಿಯೋದಲ್ಲಿ ವಾಯ್ಸ್ ಓವರ್ ಕೊಡೋ ಪ್ರಸಂಗ ಬಂತು ನೋಡಿ.
ಎಂಜಾಯ್ ಮಾಡಿ ಸ್ನೇಹಿತರೆ. ನೋಡಿ, ಸಖತ್ತಾಗಿದೆ ಮಾತ್ರ. ವಿಡಿಯೋದಲ್ಲಿ ಹೇಗೆ ಕಾಣಿಸುತ್ತೋ ಗೊತ್ತಿಲ್ಲ, ರಿಯಲ್ಲಾಗಿ ನೋಡಬೇಕು ಸ್ನೇಹಿತರೆ. ಏನು ಮಜಾ ಅಂತೀರ, ಸೂಪರ್ ಮಜಾ. ನಾವು ಬೆಂಗಳೂರಿನಲ್ಲಿ ಇದ್ದು ಇದ್ದು ಬೋರಾಗಿತ್ತು, ಅದೇ ಕೆಲಸ ಅದೇ ಜನ ನೋಡಿ ನೋಡಿ ಬೋರಾಗಿತ್ತು. ಇವತ್ತು ಮಾತ್ರ ಫುಲ್ ಎಂಟರ್ಟೈನ್ಮೆಂಟ್ ಸಿಕ್ತು ನಮಗೆ, ಸಖತ್ ಮಜಾ ಮಾಡಿದ್ವಿ. ಮತ್ತು ನಮ್ಮ ಸ್ನೇಹಿತರ ಫ್ಯಾಮಿಲಿ ಮತ್ತು ಅವರ ಅಕ್ಕನ ಫ್ಯಾಮಿಲಿ ಎಲ್ಲ ಬಂದಿದ್ದರು. ಸೊ ಎಲ್ಲರೂ ಜೊತೇಲಿ ಸೇರಿದಾಗೆ ಮಜಾ, ಎಲ್ಲರೂ ಜೊತೆಯಲ್ಲಿ ಎಲ್ಲರೂ ಹೋದವಾಗ ಸಖತ್ ಮಜಾ ಇರುತ್ತೆ ಸ್ನೇಹಿತರೆ, ಅಲ್ವಾ? ಎಲ್ಲರೂ ಜನ ಇರಬೇಕು, ಎಲ್ಲರೂ ಸೇರಿ ಹೋಗಬೇಕು, ಆವಾಗಲೇ ಮಜಾ. ನೋಡಿ, ಸ್ಟೇಜಲ್ಲಿ ಕಾರ್ಯಕ್ರಮಗಳೆಲ್ಲ ಆಗ್ತಾಯಿದೆ. ಇದೆಲ್ಲ ಮೊಬೈಲ್ ಇದ್ದಿದ್ದಕ್ಕಾಗಿ ನಿಮಗೆ ಝೂಮ್ ಮಾಡಿ ತೋರ್ಸೋಕ್ಕಾಯ್ತು, ಇಲ್ಲ ಅಂತಂದರೆ ತೋರ್ಸೋಕ್ಕಾಗ್ತಾಯಿರಲಿಲ್ಲ. ಏನೋ ಕಾರ್ಯಕ್ರಮಗಳೆಲ್ಲ ನಡೀತಾ ಇತ್ತು. ಇನ್ನೊಬ್ರು ಯಾರೋ ಸಿಂಗರ್ ಬರ್ತೀನಿ ಅಂತ ಹೇಳಿದರು. ನಮ್ಮ ಸ್ನೇಹಿತರಿಗೆ ಅವರು ಇಷ್ಟ, ಏನೋ ಮೆಹಂದಿನ ಏನೋ ಅಂದರು ಅವರು, ನಂಗೆ ಅವ್ರ ಹೆಸರು ಗೊತ್ತಿಲ್ಲ. ಅದೇ ಆವಾಗೆಲ್ಲ ಹಳೇ ಇದರಲ್ಲೆಲ್ಲ ಸಿಕ್ಕಾಪಟ್ಟೆ ಫೇಮಸ್ ಆಗಿದ್ದರು. ಹಿಂದಿ ಸಾಂಗನ್ನು ಹಾಡ್ತಾರೆ ಅವರು, ಹಿಂದಿ ಲ್ಯಾಂಗ್ವೇಜ್ ಅವರು. ಪಂಜಾಬಿ ಸಾಂಗ್ಸ್ಗಳನ್ನೆಲ್ಲ ಜಾಸ್ತಿ ಹಾಡ್ತಾರೆ ಅಂತ ಅನಿಸುತ್ತೆ. ನನಗೆ ಅವ್ರ ಬಗ್ಗೆ ಅಷ್ಟು ಪರಿಚಯ ಇಲ್ಲ, ಬಟ್ ಅವ್ರ ಹಾಡೆಲ್ಲ ಕೇಳಿದ್ದೀನಿ. ಅದು ಅವ್ರದ್ದೊಂದು ಅವ್ರ ಕಾರ್ಯಕ್ರಮ ಸ್ಟೇಜ್ ಪರ್ಫಾರ್ಮೆನ್ಸ್ ಒಂದು ನೋಡ್ಕೊಂಡು ಹೋಗೋಣ ಅಂತಂದರು ಸ್ನೇಹಿತರು. ಹಾಗಾಗಿ ಸುಮ್ಮನೆ ನಿಂತ್ಕೊಂಡು ನೋಡ್ತಾ ಇದ್ದೀವಿ. ಎಷ್ಟೊಂದು ಜನ ಸೇರಿದ್ದಾರೆ ಅಂತಂದರೆ ಒಂದು ಸಲ ಶಾಕ್ ಆಗೋಯ್ತು ನನಗೆ. ಇಷ್ಟೊಂದೆಲ್ಲ ಜನ ಸೇರಿರೋ ಕಡೆ ನಾನು ಹೋಗಿರಲಿಲ್ಲ ಬಿಡಿ, ಇದೇ ಫಸ್ಟ್ ಟೈಮ್ ನಾನು ಹೋಗಿರೋದು. ನೋಡಿ, ಎಲ್ಲ ಶಾಸಕರೆಲ್ಲ ಕುತ್ಕೊಂಡಿದ್ದಾರೆ. ಕೈಯಲ್ಲಿ ನಮ್ಮ ಸ್ನೇಹಿತರ ಮಗಳಿಗೆ ಇಷ್ಟ ಅಂಥೇಳಿ ಅವ್ರು ಕೊಡಿಸಿದ್ರು. ನಾವು ಅದನ್ನ ಕೈಯಲ್ಲಿ ಬಿಟ್ವಿ. ರಾತ್ರಿ ಆಗಿದ್ದಕ್ಕಾಗಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು, ಅದಕ್ಕೆ ಒಂದು ವಿಡಿಯೋ ಮಾಡಿಕೊಂಡೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ನೋಡಿ. ರಾತ್ರಿ ಹೊತ್ತು ನೋಡೋದಕ್ಕೇನೋ ಒಂಥರ ಚೆನ್ನಾಗಿ ಅನ್ನಿಸ್ತು, ಅದಕ್ಕೆ ಒಂದು ವಿಡಿಯೋ ಮಾಡ್ಕೊಳ್ಳೋಣ ಅಂಥೇಳಿ ವಿಡಿಯೋ ಮಾಡ್ಕೊಂಡೆ. ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ?
ನೋಡಿ, ಶುರುವಾಯಿತು ಅವ್ರದ್ದು ಸ್ಟೇಜ್ ಕಾರ್ಯಕ್ರಮ. ಅವ್ರ ಹೆಸರು ಏನು ಅಂತ ಗೊತ್ತಿಲ್ಲ. ನೋಡಿ, ಚಿತ್ರ ಕಾಣಿಸ್ತಾ ಇದೆಯಾ? ದವಾರ್ ಮೆಹಿಂದಿನ ಏನೋ ಇದೆ ಅವ್ರ ಹೆಸರು, ಗೊತ್ತಿಲ್ಲ. ಇವತ್ತು ನಾವು ಬಂದಿದ್ದು ಇದು ಕರಾವಳಿ ಉತ್ಸವದ 7ನೇ ದಿನ ನಾವು ಬಂದಿರೋದು. ದಿನ ಒಂದೊಂದು ಥರ ಕಾರ್ಯಕ್ರಮಗಳು ನಡೆಯುತ್ತೆ, ಸ್ಟೇಜ್ ಪರ್ಫಾರ್ಮೆನ್ಸು. ಸ್ನೇಹಿತರೆ, ನಿಮ್ಮ ಅನಿಸಿಕೆಯನ್ನು ವಿಡಿಯೋ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಾವು ಮತ್ತೆ ಸಿಗ್ತೀವಿ ಮುಂದಿನ ವ್ಲಾಗ್ನಲ್ಲಿ. Thank you.